ಅಕ್ಕ ಹೋಗಿ, ನಿನ್ನ ಕಾಯಿ ಕೊಡೋದೇ ಇಲ್ಲ. ಹ್ಞೂ, ನಿನ್ನ ಕಾಯಿ ಕೊಡ್ದಂಗೆ ಆಟ ಆಡ್ತೀಯ. ನಿನ್ನ ಕಾಯಿ ಕೊಡ್ಬೇಕು ಕಣೆ ಅಕ್ಕ. ಹ್ಞೂ, ನಿನ್ನ ಕಾಯಿ ಕೊಡು, ಕಾಯಿ ಕೊಡು. ನಿನ್ನ ಕಾಯಿ ಕೊಡ್ದಂಗೆ ಆಟ ಆಡ್ತೀಯಲ್ಲ. ಹ್ಞೂ, ಈ ಸತಿ ನಾನು ಗೆಲ್ತೀನಿ. ಹ್ಞೂ, ನಾನು ಗೆಲ್ತೀನಿ.
ಲೇ, ನಾನು ಕೊಟ್ಟಿರ್ಲಿಲ್ವೇನ? ನೀನು ಕಾಯಿ ಕೊಟ್ಟಿದ್ನ ಇಲ್ವಾ? ಹಾಂ, ಎರಡು ಸತಿ ಕೊಟ್ಟಿದ್ದೀನಿ. ಎರಡು ಸತಿನೂ ನೀನು ಎರಡು ಹಾಕಿಬೇಕಾಗಿತ್ತು, ಮೂರು ಹಾಕಿಬೇಕಾಗಿತ್ತು. ಎರಡು ಮೂರು ಹಾಕಿ ನೀನು ಕಾಯಿ ಕಡಿದಂಗೆ ನೀನು ಇದು ಮಾಡ್ದಂಗೆ ನೀನು.
ಹ್ಞೂ, ಈ ಸತಿ ನಾನು ಗೆಲ್ಲಬೇಕು. ನಾನು ಗೆಲ್ಲಿಸ್ತೀಯ ಈ ಸತಿ?
ನೀನು ಗೆಲ್ಬೇಕಪ್ಪ. ಹ್ಞೂ.
ಹ್ಞೂ, ಹೋಗ್ಯಾಕ ನೀನು ಸೋಲಿಸ್ತೀಯ ಆಗ್ಲಲ್ಲ. ಹ್ಞೂ, ನೀನು ದೊಡ್ಡವಳಲ್ಲ, ಅದಕ್ಕೆ ನೀನು ಸೋಲಿಸ್ತೀಯ.
ಹ್ಞೂ, ಸರಿ ಆಯ್ತು ಆಡಪ್ಪ, ಇನ್ನೇನು ಮಾಡೋಣ. ಹ್ಞೂ, <laughs> ಇದೊಂದು ಸತಿ ಆಡೋಣ. ಅವನ್ನ ಎರಡು ತೆಗ್ದಿಕ್ಕು ಆ ಕಡೆ ಈ ಕಡೆಗಳು. ಅವ್ರು ಹೋದರು, ದಿವ್ಯಾನೂ ಅವರು ಹೋದ್ರಲ್ಲ, ನಾವಿಬ್ಬರಲ್ಲಿ ಆಡೋಕ್ಕೆ ಎರಡು ಮನೆಗಳು ತೆಗ್ದಿಕ್ಕವನ್ನ. ತಾಡಿ, ಎಲ್ಲ ಕೆಡಿಸ್ತೀನಿ. ಅಮ್ಮ ಎಲ್ಲ ಕೆಡಿಸ್ಬ ಅಂತ ಹೇಳೈತೆ. ಚೌಕಬಾರ ಆಡೋದೆಲ್ಲ ಕೆಡಿಸ್ತೀನಿ ತಡಿ.
ಕಲ್ಲೋಡೆ ಯಾಕೋ ದೀಪಿ ಬರ್ತಾ ಇದ್ದಾಳೆ.
ಏಯ್, ಯಾಕೆ ಯಾಕೆ ಕಾಲಾಗೆಲ್ಲ ಕೆಡ್ಸೋದು? ತೆಗಿಯೇ ತೆಗಿಯೇ ತೆಗಿಯೇ. ಅಲ್ಲೋಡು, ಕಾಲ ಕೆಡ್ಸಕ್ಕೆ ಬಂದಿರೋದ. ಏನ್ ದೀಪಿ, ತೆಗಿ. ಯಾರು ಚಿಕ್ಕಮ್ಮ ಹೇಳ್ಕೊಡ್ತೆ.
ತೆಗಿಯ ಕಾಲ, ಕಾಲು ತೆಗಿಯೇ ನೋಡು, ಮುರ್ದಿಕ್ ಬಿಡ್ತೀನಿ ಕಾಲ. ಕಾಲು ತೆಗಿ, ಕಾಲು ತೆಗಿ ನೋಡು, ಮುರ್ದಿಕ್ ಬಿಡ್ತೀನಿ, ತೆಗಿ ಕಾಲ.
ಬಾರೋ, ಅಲ್ಲಿ ಅಮ್ಮಾಯಿ ಕರಿತೈತೆ, ಇಬ್ರು ಚೌಕಬಾರ ಆಡ್ತೀರ. ಅಮ್ಮಯ್ಯನ ಹೇಳಿದ್ದು ಕೆಡಿಸ್ಪ, ಅವರಿಬ್ರು ಚೌಕಬಾರ ಆಡೋದ ಅಂತ. ಆ ಕೂದಲು ಅಮ್ಮ, ಕೂದಲು ಅಮ್ಮ, ಕೂದ್ಲು ಹಿಡ್ಕೊಂಡು ಹೋಯ್ತಾನೆ, ಕೂದ್ಲು ಹಿಡ್ಕೊಂಡು ಹೋಯ್ತಾನೆ, ಬಾರಮ್ಮ, ಕೂದ್ಲು ಹಿಡ್ಕೊಂಡವನೇ, ಕೂದ್ಲು ಹಿಡ್ಕೊಂಡು ಹೋಯ್ತಾನೆ ನೋಡಮ್ಮ. ಅಲ್ಲ ಕಣೆ, ನಿನ್ಗೆ ಎಷ್ಟು ಜಂಬ ಇರ್ಬೇಡ ಮತ್ತೆ. ಅಲ್ಲ, ಚೌಕಬಾರ ಆಡ್ತಾ ಇರೋದನ್ನ ಕಾಲಾಗೆ ಒದ್ಯಕ್ಕೆ ಬಂದಿದ್ಯಲ್ಲ, ನಿನ್ಗೆ ಎಷ್ಟಿರ್ಬೇಡ. ಬಿಡೋ ಗುಂಡ, ಸುಮ್ಕಿರೋ, ಹೋದ್ರು ಹೋಗ್ಲಿ ಬಿಡೋ, ಬಿಡೋ, ಒಯ್ ಬಿಡ ಬಿಡೋ.
ಅಲ್ಲ ನೋಡೆ ಅಕ್ಕ, ಇವಳಿಗೆ ಎಷ್ಟು ಜಂಬ ಇರಬೇಡ. ಹಾಂ, ಚೌಕಾಬಾರ ಆಡ್ತಾ ಇರೋದನ್ನ ಕಾಲಾಗೆಲ್ಲ ಕೆಡ್ಸಕ್ಕೆ ಬಂದವಳಲ್ಲ, ಎಷ್ಟು ಇರಬೇಡ ಮತ್ತೆ ಇವಳಿಗೆ. ಹ್ಞೂ, ಇವಳಿಗೆ ಚಿಕ್ಕಮ್ಮ ಹೇಳ್ಕೊಡ್ತಂತೆ, ಅದಕ್ಕೆ ಕೆಡ್ಸಕ್ಕೆ ಬಂದವಳೆ. ಚಿಕ್ಕಮ್ಮ ಹೋಗಿ ಅಲ್ಲಿ ಕಕ್ಕಸ್ ತಿನ್ನೋ ಅಂಬುತ್ತೆ, ತಿಂತೀಯೇ?
ಬಿಡೋ ಅಮ್ಮ, ಅಮ್ಮ ಬಾರಮ್ಮ, ಅಮ್ಮ ಅಮ್ಮ ಬಾರಮ್ಮ ಇಲ್ಲಿ. ಏ ಗುಂಡು, ಯಾಕ?
ಅಲ್ಲ ನೋಡು ಋತು ಅಕ್ಕ, ಚೌಕಾಬಾರ ಆಡ್ತಿದ್ರೆ ಇವಳು ಬರೀ ಎಲ್ಲ ಕೆಡಿಸ್ತಾಳೆ. ಆವಾಗಲೇ ಸೊಟ್ಟು ಆಡ್ತಿದ್ವ, ಆವಾಗಲೂ ಹಂಗೆ ಬಂದು ಎಲ್ಲ ಕೆಡಿಸಿದ್ಲು, ಆಳ ಎಲ್ಲ ಅರ್ಧ ಹಾಕಿದ್ಲು. ಎಲ್ಲ ಹಿಂಗೆ ಮಾಡ್ತಾಳೆ ಬರೇನೆ. ಹ್ಞೂ, ನಮಗೆ ಸಿಟ್ಟು ಬತ್ತೈತೆ. ಆವಾಗಲೇ ಆಟ ಆಡ್ತಿದ್ವ, ಆವಾಗಲೂ ಹಂಗೆ ಮಾಡಿರು. ಎಲ್ಲ ಬರೀ ಆಟ ಕೆಡ್ಸಿಕ್ಕಾಗಿ ಬರ್ತಾಳೆ ಇಲ್ಲಿ.
ಅವ್ರಮ್ಮ ಹೇಳ್ಕೊಡುತ್ತೆ, ಇವಳು ಬತ್ತಾಳೆ. ಅಲ್ಲ, ಹುಡುಗರಿಗೆಲ್ಲ ಹೇಳ್ಕೊಡುತ್ತಲ್ಲ, ಅದಕ್ಕೆ ಹುಡ್ಗಿಗೂ ಅಂತ ಬುದ್ಧಿ ಕಲ್ಸುತ್ತಲ್ಲ, ಅದಕ್ಕೆ ಯಾಕೆ ಬುದ್ಧಿ ಇಲ್ಲ ಅದಕ್ಕೆ? ಅಲ್ಲ, ಹುಡ್ಗಿಗೆ ಸಮೇತ ಅಂತ ಬುದ್ಧಿ ಕಲ್ಸುತ್ತಲ್ಲ. ಥೂ, ಅವಳು ಮನುಷ್ಯಾಳ ಏನು ದನ್ಗೇನುವೆ?
ಹ್ಞೂ ಇವಳಿಗೆ ದೀಪಿಗೆ ಎಲ್ಲ ಹೇಳ್ಕೊಡುತ್ತೆ. ಹ್ಞೂ ಚಿಕ್ಕಮ್ಮ ಹೋಗಿ ಎಲ್ಲ ಆಟ ಕೆಡಿಸು, ಎಲ್ಲ ಹಾಳು ಮಾಡು ಅಂತ ಹೇಳ್ತೈತೆ. ಅಲ್ಲ ಇಂಥ ಬುದ್ಧಿನೇ ಹೇಳ್ಕೊಡೋದು ನಮ್ಮ ಚಿಕ್ಕಮ್ಮ. ಇವಳು ನಮ್ಮ ಚಿಕ್ಕಮ್ಮನ ಮಾತು ಕೇಳ್ಕೊಂಡು ಬತ್ತಾಳೆ. ಹ್ಞೂ ಹೋಗಿ ಹ್ಞೂ ಕೆಡಿಸ್ಬಾರ್ದು ಅಂತ ಹೇಳಿದ್ರು ಗೊತ್ತಾಗಲ್ಲ ಇವಳಿಗೆ. ಮತ್ತು ವಯಸ್ಸಿಗೆ ಅವಂತ ಜುಟ್ಟು ಹಿಡ್ಕೊಂಡು ಸರಿಯಾಗಿ ಒಯ್ತಾನ ಅವನೇನಿಲ್ಲ. ಗುಂಡ ಸಿಟ್ಟು ಬಂದರೆ ಅಣ್ಣ ಎಂಬಲ್ಲ ಅವನ್ನ ಗುಂಡ ಗುಂಡ ಗುಂಡ್ ಪೆದ್ದ ಗುಂಡ್ ಪೆದ್ದ ಅಂತಾಳೆ.
ಇವಳು ಪೆದ್ದಿ. ಹ್ಞೂ ನನ್ನಂತೀಯ ನನ್ನಂತೀನಿ ಗುಂಟು ಪೆದ್ದ ಅಂತ ನೀನು ಪೆದ್ದಿ ಪೆದ್ದಿ ಪೆದ್ದಿ. ಹ್ಞೂ ಪೆದ್ದಿ ಪೆದ್ದಿ ನೀನು.
ಪೆದ್ದಿ ಆಗಿರೋದಕ್ಕೆ ಮತ್ತೆ. ಹ್ಞೂ ಅವ್ರ ಅಮ್ಮನ ಮಾತು ಕೇಳ್ಕೊಂಡು ಬಂದು ಇಂಥದ್ದೆಲ್ಲ ಕೆಡಿಸ್ತಾಳೆ. ನಿಮ್ಮ ಅಮ್ಮನ ಮಾತು ಕೇಳಬೇಡ ಕಣಮ್ಮ. ನೀನು ಒಳ್ಳೆ ಬುದ್ಧಿವಂತಿಕೆಯಿಂದನ ಒಳ್ಳೆ ಬುದ್ಧಿ ಒಳ್ಳೆ ಬುದ್ಧಿ ಕಲ್ತ್ಕ, ಇಂಥದ್ದು ಮಾಡಬೇಡ. ನಿಮ್ಮ ಅಮ್ಮನಂಥ ಬುದ್ಧಿನ ನಿಮ್ಮಮ್ಮ ಹೇಳ್ಕೊಡುತ್ತೆ ಅಂತ ಮಾಡಬಾರ್ದು. ಅಣ್ಣ ಅಕ್ಕರ ಜೊತೆಗೆ ಆಟ ಆಡಬೇಕು, ಹಂಗೆಲ್ಲ ಕೆಡ್ಸೋದದು ಹಂಗೆಲ್ಲ ಮಾಡಬಾರ್ದು. ಹ್ಞೂ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಒಳ್ಳೆ ತಂದಿಂದ ಇರಬೇಕು. ಹಂಗೆಲ್ಲ ನಿಮ್ಮಮ್ಮ ಹೇಳ್ದಂಗೆ ಆಟ ಕೆಡ್ಸೋದೆಲ್ಲ ಮಾಡಬಾರ್ದು. ಆಟ ಆಡಬೇಕಾದ್ರೆ ಬಂದು ಅವ್ರ ಜೊತೆಗೂ ನೀನು ಆಟ ಆಡ್ಕೊಂಡು ಚೆನ್ನಾಗಿರ್ಬೇಕು, ಸರಿನೇ? ಹುಡುಗರು ಹುಡುಗರಿಗೆಲ್ಲ ಅಂತ ಮಾ ಅಂತ ಕಲಿಸ್ಬಾರ್ದು, ಅಂತ ಹೇಳ್ಕೊಡ್ಬಾರ್ದು, ಅಂತ ಬೇರೆ ಆ ಹುಡುಗಿ ಮೇಲೂ ನೀವು ಹಿಂಗೆ ಮಾಡಬಾರ್ದು ಕಣೋ. ಹ್ಞೂ ಅಯ್ಯಮ್ಮ ಹಂಗೆ ಮಾಡ್ತಾಳೆ ಅಂತ ಹೇಳಿ. ಇಲ್ಲ ಕಣಕ್ಕ, ನಾವು ಕರ್ಕೊಂಡು ಆಟ ಆಡೋಕೆ ಹೋಗ್ತೀವಿ. ನಾವೇನು ಇವಳ ಮೇಲೆ ಏನು ಮಾತಾಡಲ್ಲ, ಏನು ಅಂಬಲ್ಲ ಒಯ್ಯಲ್ಲ, ಏನಿಲ್ಲ. ಇವಳೇ ಬರೀ ಆಟ ಕೆಡ್ಸಕ್ಕೆ ಬರ್ತಾಳೆ. ಅದಕ್ಕೇನೆ ಹ್ಞೂ ನಾವು ಹೇಳಿದ್ದು, ಇವಳು ಬರೀ ಆಟ ಕೆಡಿಸ್ತಾಳೆ.
ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ, ಬರೀ ಎಲ್ಲ ಇಲ್ಲಿ ಆಟ ಕೆಡ್ಸಕ್ಕೆ ಬರ್ತಾಳೆ ಕಣಕ್ಕ ಇವಳು.
ಏಯ್ ಬಿಡೋ, ಒಯ್ಬೇಡ. ಹುಡುಗಿನ ಯಾಕೆ ಹಂಗೆ ಒಯ್ತಾ ಇದೆಯಾ ಜುಟ್ಟು ಹಿಡ್ಕೊಂಡು? ಏಯ್ ಬಿಡೋ, ಬರೀ ಇಲ್ಲಿ ಆಟ ಕೆಡ್ಸಕ್ಕೆ ಬರ್ತಾಳೆ ಚಿಕ್ಕಮ್ಮ ಅವಳು. ನಾವು ಆಟ ಆಡ್ತಾ ಇರೋದ್ನೆಲ್ಲನ ಆಗ್ಲಲ್ಲನ, ಅದಕ್ಕೆ ಮತ್ತೆ ಒದಿತಾ ಇರೋದು ಅವಳು. ಮತ್ತೆ ಕರಿಯಕ್ಕೆ ಬಂದಿದ್ದು ನಿಮ್ಮನ್ನ. ಹಾಂ ಆಟ ಕೆಡ್ಸಕ್ಕೇನು ಬಂದಿಲ್ಲ. ಸುಮ್ಮನೆ ಏನು ಕೇಳ್ತೀಯ ಆ ಹುಡುಗಿ ಬಗ್ಗೆ ಇಲ್ಲದೆಲ್ಲ ಹೇಳ್ತೀರಾ? ಏಯ್ ಬಿಡೋ, ಒಯ್ಬೇಡ. ಗೊತ್ತಾಗಲ್ವೇ ನಿನ್ನಂಥ ಬುದ್ಧಿನೇ ಕಲಿಸ್ತೀಯಲ್ಲ ಹುಡುಗಿಗೂನು. ಆಟ ಆಡು ಅಕ್ಕ ಅಣ್ಣನ ಜೊತೆ ಅಂತ ಹೇಳಿ ಹೇಳೋದು ಬಿಟ್ಟು ಹೋಗಿ ಆಟ ಕೆಡ್ಸೋಗು ಅಂತ ಹೇಳ್ಕೊಡ್ತೀಯಲ್ಲ, ನಿನ್ನ ಬುದ್ಧಿನೇ ಕಲಿಸ್ತಾ ಇದೀಯ. ಹ್ಞೂ ನಿನಗೆ ನೋಡು ಮುಂದೆ ಸರಿಯಾಗಿ ಗ್ರಾಚಾರ ಇದ್ದಾವೆ. ಹ್ಞೂ ಈಗಲೇ ಬಸಣ್ಣಗೆ ಗೊತ್ತಿರಲಿಲ್ಲ, ನಾವೆಲ್ಲ ಹೇಳಿದ್ಕಂತನೂ ಗೊತ್ತಾಯ್ತು. ಇನ್ನೂ ನೀನು ಇನ್ನೂ ಅನುಭವಿಸ್ಬೇಕು ನೀನು ನಿನ್ನ ಮಗಳು. ಅಲ್ಲ ಹುಡುಗಿಗೂ ಅಂಥದ್ದೇ ಕಲ್ಸಿದ್ಯಲ್ಲ, ಅದು ಅಂಥ ಬುದ್ಧಿನೇ ಕಲ್ತೈತಿ. ಹ್ಞೂ ಬರೀ ತಾರ ತಿಗಡಿ ಬುದ್ಧಿ ಈ ವಯಸ್ಸಿಗೆನೆ. ಇಂಥದ್ದು ಕಲ್ಸಿದ್ರೆ ಮುಂದೆ ಒಂದಿನ ನಿನ್ನ ಮಗಳಿಗೆ ನೀನು ಬುದ್ಧಿ ಕಲ್ಸಿರೋದಕ್ಕೆ ನಿನಗೆ ತಿರಿಕೆ ಮತ್ತು ನೋಡು. ಹ್ಞೂ ನಿನಗೆ ಸರಿಯಾಗಿ ಮಾಡ್ತಾಳೆ, ಅವಾಗ ಗೊತ್ತಾಗುತ್ತೆ. ಹ್ಞೂ ನಾನು ಯಾಕಾದ್ರೆ ಅಂತ ಬುದ್ಧಿ ಕಲ್ಸಿದ್ನೋ ನನ್ನ ಮಗಳಿಗೆ ಅಂತೇಳಿ ನಿನಗೆ ಗೊತ್ತಾಗುತ್ತೆ, ನಿನಗೆ ತಿರಿಕೆಂಡಾಗ.
ಏ ಬಿಡೋ, ಏ ಗುಂಡ, ಯಾಕೆ ಹೋಯ್ತಾ ಇದೀಯ ದೀಪನ್ನ? ನೋಡಪ್ಪ, ನಾವು ಆಟ ಆಡ್ತಿದ್ರೆ ಬಂದು ಚೌಕ ಬರ ಆಡ್ತಿದ್ರೆ ಎಲ್ಲ ಕಾಲಾಗ ಒಯ್ತಾಳಲ್ಲ, ಎಷ್ಟಿರಬೇಡ. ಈ ಚಿಕ್ಕಮ್ಮ ಹೇಳ್ಕೊಡ್ತಂತೆ ಬಂದು ಕಾಲಾಗ ಒಯ್ತಾಳೆ. ಇವಳು ಹೇಳ್ಕೊಡ್ತಾಳೆ ಬಿಡು, ಹುಡುಗರ್ಗೆಲ್ಲ ಹೇಳ್ಕೊಡ್ತಾಳೆ.
ನಾನು ಅದನ್ನೇ ಬೈತಿದ್ದೆ ಬಾಸಣ್ಣ ಮಾಮ. ಹ್ಞೂ ಅಲ್ಲ ನಿಂದಂತ ಅಂತ ಬುದ್ಧಿ ಅಂದಮೇಲೆ ಆ ಹುಡುಗಿಗಾನ ಒಳ್ಳೆ ಬುದ್ಧಿ ಕಲಿಸು. ನೀನು ಎಷ್ಟಾನ ಮಾಡು, ಆ ಹುಡುಗಿಗೆ ಯಾಕೆ ಅಂಥವೆಲ್ಲ ಹೇಳ್ಕೊಡ್ತೀಯ? ಇವಾಗಲೇ ಆಟ ಆಡೋಗು ಅಂತ ಹೇಳ್ಬೇಕು, ಹುಡುಗರು ಹುಡುಗರು ಏನು ಮಾಡ್ತಾವೆ ಅಂತ ಹೇಳಿ ಹೇಳ್ತಿದ್ದೆ. ಆದರೆ ಅವಳು ಹ್ಞೂ ನಾನು ಅಂಥ ಬುದ್ಧಿನೇ ಕಲ್ಸೋದು ನನ್ನ ಮಗಳಿಗೆ, ನನ್ನ ಮಗಳು ಹಂಗೇನೆ ಹಿಂಗೇನೆ ಅಂತ ಮಾತಾಡ್ತಾಳೆ ಯಮ್ಮ. ಬಿಡೋ ಸುಮ್ಕಿರೋ ಗುಂಡ, ಒಯ್ಬೇಡ ಸುಮ್ಕಿರು, ಒಯ್ಬೇಡ ಸುಮ್ಕಿರು. ಅಪ್ಪ ನೋಡಪ್ಪ, ಅಣ್ಣ ಒಯ್ತಾನೆ.
ಅಲ್ಲ ಕಣಮ್ಮ, ನೀನು ನಿಮ್ಮ ಅಮ್ಮನ ಮಾತು ಕೇಳಿ ಅದನ್ನ ಕೆಡ್ಸಕ್ಕೆ ಬಂದಿದ್ಯಲ್ಲ. ಅಣ್ಣರ ಜೊತೆಗೆ ಆಟ ಆಡಬೇಕು, ಅಣ್ಣ ಅಕ್ಕನ ಜೊತೆಗೆ. ಅದು ಬಿಟ್ಬಿಟ್ಟು ನಿಮ್ಮ ಅಮ್ಮನ ಮಾತು ಕೇಳಿ ಕೆಡ್ಸಕ್ಕೆ ಬಂದಿದ್ದಲ್ಲ ಗೊತ್ತಾ ಅಲ್ಲಿ ನಿನಗೆ? ನಿಮ್ಮ ಅಮ್ಮನ ಮಾತು ಕೇಳಬೇಡ.
ನಾನೇನು ಹೇಳ್ಕೊಟ್ಟಿಲ್ಲ, ಅವರು ಕರ್ಕಮಲ್ಲ ನನ್ನ ಮಗಳನ್ನ, ಅದಕ್ಕೇನೆ ಹ್ಞೂ ಅದು ಕೆಡ್ಸಕ್ಕೆ ಬಂದಿರೋದು. ಬೇಡ ಹೋಗು ಬೇಡ ಹೋಗು, ನೀನು ಬರಲ್ಲ ಹೋಗು ಅಂತ ಕಳಿಸ್ತಾರಂತೆ, ಅದಕ್ಕೆ ಅಳ್ತಾ ಬಂದಿದ್ಲು, ಅದಕ್ಕೆ ಹೋಗೆಲ್ಲ ಕೆಡ್ಸೋಗು ಅಂತ ಹೇಳ್ದೆ. ಹ್ಞೂ ಮತ್ತೆ ಕರ್ಕೊಂಬ್ಲಿಲ್ಲ ಅಂತಂದ್ರೆ ಇನ್ನೇನು ಮಾಡೋಣ, ನನ್ನ ಮಗಳನ್ನ ಕರ್ಕೊಂಬ್ಲಿಲ್ಲ ಅಂದರೆ.
ಮುಚ್ಚು ಬಾಯಿ. ಹ್ಞೂ, ಮಾತಾಡಿದ್ಯ ಅಂದ್ರೆ ಸರಿ ಹೋಗೋದಿಲ್ಲ. ಆ ಹುಡುಗರಿಗೆಲ್ಲ ಇಲ್ಲದ್ದು ಹೇಳ್ಕೊಡ್ತೀಯ ನೀನು. ಈಗ ಸುಮ್ಮನೆ ಹೊಲ್ಟಿದ್ಯಾ ತಾನೇ, ನೀನು ಊರಿಗೆ ಹೋಗ್ಬೇಕಾಗಿತ್ತು. ಊರಿಗೆ ಹೋಗಿದ್ರೆ ತಣ್ಣಗಿರೋದು. ಊರಿಗೆ ಹೋಗ್ದಂಗೆ ಇಲ್ಲೇ ಸೇರ್ಕೊಂಡಿದ್ಯಾ ನಮಗೆ ತಲೆ ಕೆಡ್ಸೋಕ್ಕೆ. ಹೋಗು, ಊರಿಗೆ ಹೋಗ್ತೀನಿ ಅಂದಿದ್ದಲ್ಲ, ನಾವಾದರೂ ನೆಮ್ಮದಿಯಾಗಿರ್ತಿದ್ವಿ ಊರಿಗೆ ಹೋಗಿದ್ರೆ.
ಅಯ್ಯೋ ನಾನೇನೋ ಆ ಹುಡುಗರ ಮಕ ನೋಡ್ಕೊಂಬಂದೆ, ಆ ಹುಡುಗರ್ಗೆ ಯಾರು ಮಾಡಿಕ್ತಾರೆ, ಯಾರ ಹುಡುಗರಿಗೆ ಹಾಕ್ತಾರೆ, ಅವೆಲ್ಲ ಯಾರ ಮನೆ ಬಾಗಿಲಿಗೆ ಹೋಗ್ತಾವೆ, ಈಸ್ ದಿನ ನೋಡ್ಕೊಂಡಿದ್ದೀನಿ, ಇವಾಗ ಯಾಕೆ ಇನ್ನೊಂದು ಎರಡು ದಿನ ಅಂತ ಹೇಳಿ ಸುಮ್ಮನಿದ್ದೀನಿ. ಹ್ಞೂ ಈ ವರ್ಷ ನೋಡ್ಕೊಂಡಿದ್ಕೊಂಡು ಬೆಲೆ ಇಲ್ದಂಗೆ ಆಗುತ್ತೆ ನನಗೆ ಅಂತ ಹೇಳಿ ಸುಮ್ಮನಾಗಿದ್ದೀನಿ. ಹ್ಞೂ ನಾನೇನು ಊರಿಗೆ ಹೋಗ್ತಿದ್ದೆ, ನಮ್ಮ ಅಣ್ಣರೇನು ಚೆನ್ನಾಗಿ ನೋಡ್ಕೊಂತಾರೆ ನನಗೆ, ನಾನೇನು ಅಲ್ಲೇ ಇರ್ತಿದ್ದೆ.
ಯಾಕೆ ಹೋಗಿಲ್ಲ ಅಂತ ಕೇಳಿ ಹೇಳ್ತೀನಿ. ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆಯಲ್ಲಿ ಬೆಲೆ ಕೊಡಲ್ಲ, ಅದಕ್ಕೆ ಹೋಗಿಲ್ಲ. ಸುಮ್ಮನೆ ಆ ಹುಡುಗರ ಮೇಲೆ ಯಾಕೆ ಹೇಳ್ತೀಯಾ? ಆ ಹುಡುಗರು ನೋಡ್ಕೋಬೇಕು ಅಂಬೋದಿದ್ದಿದ್ರೆ ನೀನು ಹಿಂಗೆಲ್ಲ ಮಾಡ್ತಾನೆ ಇರಲಿಲ್ಲ. ಸುಮ್ಮನೆ ಏನಕ್ಕೆ ಮಾತಾಡ್ತೀಯ? ಹ್ಞೂ, ಹೋಗು, ಬ್ಯಾಗ್ ತಗೊಂಡು ಹೋಗೇ ಹೋಗು, ನಾವೆಲ್ಲ ಚೆನ್ನಾಗಿರ್ತೀವಿ.
ನಾನು ಯಾಕೆ ಹೋಗೋಣ? ಹ್ಞೂ ಅವ ಬೇರೆ ಕರ್ಕೊಂಬಂದಿದ್ದು, ನಾನು ಹೋಗಲ್ಲ. ಹ್ಞೂ ಇವಾಗ ಯಾಕೆ ಹೋಗೋಣ? ನಾನು ನಾನು ಹೋಗಲ್ಲ ಕಣಪ್ಪ, ನಾನು ಹೋಗಲ್ಲ. ಹ್ಞೂ ನಾನು ಚೆನ್ನಾಗಿರ್ತೀನಿ, ನಾನು ಹುಡುಗರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತಲೇ ಬಂದಿರೋದು. ನಾನು ಹುಡುಗರ ಮಕ ನೋಡ್ಕೊಂಬಂದಿದ್ದೀನಿ. ನಮ್ಮ ಅಣ್ಣ ನಮ್ಮ ಅಕ್ಕೇನು ಬರ್ರಿ, ಈಗ ಬಂದ್ರು ನಾನು ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ ಎಂಬುದು ನಮ್ಮ ಅಣ್ಣಯ್ಯ. ಹ್ಞೂ ನಮ್ಮ ಅಣ್ಣ ಏನಿಲ್ಲ ಗನವ ನೋಡ್ಕೊಂತಾರೆ. ನಮ್ಮ ಅಣ್ಣ ಇರೋ ಮನೆ ಕಡೆಗೆಲ್ಲ ಮಸ್ತಾಗಿ ಚೆನ್ನಾಗಿದ್ದಾರೆ, ಹೊಸ ಮನೆ ಕಟ್ಟ್ಯಾರ, ಬಿಲ್ಡಿಂಗ್ ಕಟ್ಟ್ಯಾರ, ಎಲ್ಲ ಚೆನ್ನಾಗಿದ್ದಾರೆ. ನಾನು ಈಗ ಹೋದ್ರು ನನ್ನ ಮಗಳನ್ನ ಕರ್ಕೊಂಡು ನಾನು ಜೀವನ ಮಾಡೋದೇನು ದೊಡ್ಡದಲ್ಲ. ನಾನು ಈ ಹುಡುಗರ ಮಕ ನೋಡ್ಕೊಂಡು ಬಂದಿದ್ದೀನಿ. ಹ್ಞೂ ಅಷ್ಟೇ, ನಾನು ದೊಡ್ಡ ಮನ್ಸು ಮಾಡಿದರೆ ಬೇರೆನೇ ಕತೆ ಅದು.
ಹೋಗೆ ಅಂತಳು, ಹೋಗ್ಬೇಕಾಗಿತ್ತು. ಬ್ಯಾಗ್ ತಕೊಂಡು ಹೊಲ್ಟು ಬ್ಯಾಗ್ನಾಗ ಬಟ್ಟೆ ಇಕ್ಕೊಂಡು ಹೋಗ್ದಂಗೆ ಸುಮ್ಮನಾಗಿದೆಯಲ್ಲ, ಹೋಗು, ಹೋಗ್ಬೇಕಾಗಿತ್ತು. ತಣ್ಣಗಿರೋದತ್ಲಾಗೆ. ನಾನು ನನ್ನ ಮಕ್ಳು ಹೆಂಗೆ ಕಷ್ಟನ ಸುಖನ ಮಾಡ್ಕೊಂಡು ಉಣ್ತಿದ್ವಿ. ನಾನು ನನ್ನ ಮಗಳು ನನ್ನ ಮಗ ಹೆಂಗೋ ಇರ್ತಿದ್ವಿ. ನಿನ್ನ ಮಗಳು ಕರ್ಕೊಂಡು ಹೋಗೋದು.
ಅದೇ ಮತ್ತೆ ನಿಮ್ಮದೇಗಾದರೂ ಇರ್ಬೋದಾಗಿತ್ತು. ಹಂಗೆ ಹೋಗಳಂಗೆ ಬೆಳಗ್ಗೆಯಿಂದ ನಾ ಬಟ್ಟೆ ಇಕ್ಕೊಂಡು ಅತ್ಲಾಗ ಇತ್ಲಾಗ ತಾರೋ ಇದು ಸುಮ್ಕೆ ಆದ್ಲು. ಹ್ಞೂ ಹೋಗ್ತಾಳೆ ಹಂಗೆ ಹಿಂಗೆ ಹೋಗ್ತಾಳೆ ಅನ್ಕೋಬೇಕಯ್ಯಮ್ಮ, ಹಂಗೆ ಹೋಗಕ್ಕೆ ಹೋದ್ಲು.
ಒಳ್ಳೆ ಬುದ್ಧಿ ಕಲ್ಸಲ್ಲ ಇವಳು. ಇವಳು ಊರ್ಗಾನ ಹೋಗಿದ್ರೆ ನಾವು ನೆಮ್ಮದಿಗಾನ ಇರ್ತಿದ್ವಿ ಅನ್ನಿಸ್ತೈತಿ. ಹ್ಞೂ, ಇನ್ನೊಂದ್ಸತಿ ಇನ್ನೊಂದ್ಸತಿ ನನ್ನ ಮಕ್ಳಿಗೆ ಏನಾನ ತೊಂದರೆ ಕೊಡೋದು ಗೊತ್ತಾಗಲಿ, ನಾನೇನು ಮನೆಯಿಂದ ಹೊರ ಕೇಳ್ತೀನಿ. ಇದೊಂದ್ಸತಿ ಬಿಡತ್ತ ಏನೋ ಅಂತ ಸುಮ್ಮನಾಗಿದ್ದೀನಿ, ನೋಡ್ಕೊಂತೀನಿ, ಹುಡುಗರು ನೋಡ್ಕೊಂಬಕ್ಕಾಗಿ ಬಂದೆ ಅಂತ ಹೇಳ್ತಾಳೆ, ಅದಕ್ಕೆ ಸುಮ್ಮನಾಗಿದ್ದೀನಿ. ಇನ್ನೊಂದ್ಸತಿ ನನ್ನ ಮಕ್ಳಿಗೆ ಏನಾನ ತೊಂದರೆ ಕೊಡಲಿ, ಅವಾಗಿರೋದು ಇವಳಿಗೆ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.